ಇಂದಿನಿಂದ ಹುಲ್ಕೂರು ಗ್ರಾಮ ದೇವತೆಗಳಾದ ಶ್ರೀ ಸತ್ಯಮ್ಮ ಸುಗ್ಗಲಮ್ಮ ದೇವಿಯ ಜಾತ್ರಾ ಮಹೋತ್ಸವ ಆರಂಭ. ಈ ಜಾತ್ರಾ ಮಹೋತ್ಸವಕ್ಕೆ ಭಕ್ತಾದಿಗಳಿಗೆ ಆಹ್ವಾನ ನೀಡಿದ hulkuru ಗ್ರಾಮದ ಹಿರಿಯರು ಮತ್ತು ಗ್ರಾಮಸ್ಥರು. hulkuru ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಗುಟ್ಟಳ್ಳಿ hulkuru ಗ್ರಾಮದ ಗ್ರಾಮ ದೇವತೆ ಶ್ರೀ ಸತ್ಯಮ್ಮ ಹಾಗೂ ಸುಗ್ಗಲಮ್ಮ ದೇವಿಯ ಜಾತ್ರಾ ಮಹೋತ್ಸವವು ugadi ಹಬ್ಬದಿಂದ ಆರಂಭವಾಗಲಿದ್ದು, ಶ್ರೀರಾಮ ನವಮಿಯವರೆಗೂ ವಿಜೃಂಭಣೆಯಿಂದ ನಡೆಯಲಿದೆ. ಈ ಜಾತ್ರಾ ಮಹೋತ್ಸವಕ್ಕೆ ಗ್ರಾಮಸ್ಥರು, ಸುತ್ತಮುತ್ತಲಿನ ಗ್ರಾಮಗಳ ಭಕ್ತಾದಿಗಳಿಗೆ ಆಹ್ವಾನ ನೀಡಿದ್ದಾರೆ. ನೂರಾರು ವರ್ಷಗಳ ಇತಿಹಾಸ ಇರುವ ಈ ದೇವಾಲಯದ ಮೂಲ ವಿಗ್ರಹ ಪಾಲಾರ್ ನದಿಯ ಪೂರ್ವ ದಿಕ್ಕಿಗೆ ಪ್ರತಿಷ್ಠಾಪನೆ ಮಾಡಲಾಗಿದ್ದು, ಸುತ್ತಮುತ್ತಲಿನ ಸಾವಿರಾರು ಭಕ್ತರು ಇಲ್ಲಿ ನಡೆಯುವ ಜಾತ್ರೆಯಲ್ಲಿ ಭಾಗವಹಿಸಿ ತಮ್ಮ ಇಷ್ಟಾರ್ಥ ಸಿದ್ಧಿಗಾಗಿ ಹರಕೆ ಕಟ್ಟಿಕೊಳ್ಳುತ್ತಾರೆ. ತಮ್ಮ ಕೋರಿಕೆ ನೆರವೇರಿದ ನಂತರ ಇಲ್ಲಿನ ಜಾತ್ರೆಗೆ ಬಂದು ವಿಶೇಷ ಪೂಜೆ ಸಲ್ಲಿಸಿ ಹರಕೆ ತೀರಿಸುವುದು ವಾಡಿಕೆಯಾಗಿದೆ ಎಂದರು. ಇನ್ನು ಭಾನುವಾರ ugadi ಹಬ್ಬದಂದು ದೇವಿಯ ಉತ್ಸವಗಳು ಗ್ರಾಮದ ಬೀದಿಗಳಲ್ಲಿ ಸಂಚರಿಸಲಿದೆ. ರಾತ್ರಿ ಪ್ರಮುಖ ಕಲಾವಿದರಿಂದ ಹರಿಕಥಾ ಕಾರ್ಯಕ್ರಮವನ್ನು ಏರ್ಪಡಿಸಲಾಗಿದೆ. ಇನ್ನು ಮಾರ್ಚ್ ಮೂವತ್ತೊಂದು ಸೋಮವಾರ ದೇವಿಯ ಬ್ರಹ್ಮ rathothsava ಗ್ರಾಮದ ರಥಬೀದಿಯಲ್ಲಿ ಡೊಳ್ಳು ಕುಣಿತ, ವೀರಗಾಸೆ, ನಾದಸ್ವರ, ವಾದ್ಯಗೋಷ್ಠಿಗಳೊಂದಿಗೆ ಸಂಚರಿಸಲಿದೆ. ಇನ್ನು ಇದೇ ದಿನ ರಾತ್ರಿ ನ್ಯೂ ರಾಜ್ ಈವೆಂಟ್ ಬೆಂಗಳೂರುರವರ ವತಿಯಿಂದ ಆರ್ಕೆಸ್ಟ್ರಾ ಮತ್ತು ರಸಮಂಜರಿ ಕಾರ್ಯಕ್ರಮವನ್ನು ಏರ್ಪಡಿಸಲಾಗಿದೆ. ಇನ್ನು ಈ ರಥೋತ್ಸವದಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಭಕ್ತರು ಆಗಮಿಸಿ ದೇವಿಯ ಕೃಪೆಗೆ ಪಾತ್ರರಾಗಲು ಗ್ರಾಮಸ್ಥರು ಮನವಿ ಮಾಡಿದರು. ಈ ಪತ್ರಿಕಾಗೋಷ್ಠಿಯಲ್ಲಿ ಧರ್ಮದರ್ಶಿ ನಾರಾಯಣಗೌಡ, ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷ ವೆಂಕಟರಮಣ, ರಾಧಮ್ಮ, ಮಾಜಿ ಸದಸ್ಯರಾದ ಮಂಜುನಾಥ್ ಗೌಡ, ಕೃಷ್ಣೇಗೌಡ, ಅರ್ಚಕ ಅನಂತಾಚಾರ್, ಪಿಡಿಒ ಮಹೇಶ್, ಉಪಾಧ್ಯಕ್ಷೆ ಸುಧಾರಾಣಿ ಶಿವಕುಮಾರ್, ರಾಜಪ್ಪ, ಲಕ್ಷ್ಮೀನಾರಾಯಣ್, ಬಿಲ್ ಕಲೆಕ್ಟರ್ ವೆಂಕಟರಮಣ ಸೇರಿದಂತೆ ಇತರೆ ಗ್ರಾಮಸ್ಥರು ಇದ್ದರು.
ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಶ್ರೀಮಾತ್ರೇ ನಮಃ. ಶ್ರೀ ಸುಗ್ಗಲಮ್ಮ ದೇವತಾಭ್ಯೋ ನಮಃ. ಯಾ ದೇವಿ ಸರ್ವಭೂತೇಷು ಶಕ್ತಿರೂಪೇಣ ಸಂಸ್ಥಿತಾಃ ನಮಸ್ತಸ್ಯೈ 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 ನಮೋ ನಮಃ. ಈ ಗ್ರಾಮದಲ್ಲಿ, ಸುತ್ತಮುತ್ತಲು ಗ್ರಾಮಗಳಲ್ಲಿ ಶಕ್ತಿ ರೂಪಿಯಾಗಿ, ಮಾತೃರೂಪಿಯಾಗಿ ಎಲ್ಲರನ್ನ ಕಾಪಾಡ್ತಕ್ಕಂತ ಒಂದು ಏಕೈಕ ದೈವ ನಮ್ಮ ಗ್ರಾಮ ದೇವತೆ ಆಗಿರ್ತಕ್ಕಂಥ ಸತ್ಯಮ್ಮ ಮತ್ತು ಸುಗ್ಗಲಮ್ಮ ದೇವರು ಅಂತ. ಈ ದೇವರ ಒಂದು ವಿಶೇಷ ಏನಂತ ಹೇಳಿದ್ರೆ, ಅನಾದಿ ಕಾಲದಿಂದ ಈ ಸುತ್ತಮುತ್ತಲ ಗ್ರಾಮಗಳಲ್ಲಿ ಯಾವುದೇ ರೋಗ ರುಜಿನಗಳು ಬಂದ್ರೆ, ಕಷ್ಟ ಕಷ್ಟಗಳು ಬಂದ್ ಬರ್ಲಿ ಹಾಗೂ ಮಕ್ಕಳೇ ಆಗ- ಆಗದ ಇರ್ತಕ್ಕಂಥವ್ರಿಗಾಗ್ಲಿ, ಈ ದೇವಿನ ಹರಕೆ ಹೊತ್ಕೊಂಡ್ರೆ ತುಂಬಾ ಜನಕ್ಕೆ, ಸಾವಿರಾರು ಜನಕ್ಕೆ ಮಕ್ಕಳಾಗಿದ್ದಾರೆ. ಇನ್ನೊಂದೇನು ಅಂದ್ರೆ, ಮಡಿಲು ತುಂಬಾ ಒಂದು ಶಾಸ್ತ್ರ ಅನ್ನೋ ಒಂದು ಪ್ರತೀತಿ ಈ ದೇವಸ್ಥಾನದಲ್ಲಿ. ಯಾರೇ ಬಂದು ಈ ರಥೋತ್ಸವದ ಕಾಲದಲ್ಲಿ, ಈ ಒಂದು ವಾರ ನಡೆಯುತ್ತೆ, ಈ ಕಾಲದಲ್ಲಿ ಈ ದೇವಿಗೆ ಮಡಿಲು ತುಂಬಾ ಶಾಸ್ತ್ರವನ್ನು ಮಾಡಿ ಹರಕೆ ಹೊತ್ಕೊಂಡು ನಿಮಗೆ ಮಕ್ಕಳ ಆದ ತಕ್ಷಣ ಬಂದು ನಿಮಗೆ ತುಲಾಭಾರ, ಶಕ್ತಿಯ ಯಾವ ರೂಪ ಆದ್ರೂ, ಹಣ ಆಗ್ಲಿ, ಹಣ್ಣುಗಳಾಗ್ಲಿ, ಬೆಲ್ಲ ಆಗ್ಲಿ, ಸಕ್ಕರೆ ಆಗ್ಲಿ, ಯಾವುದೇ ಒಂದು ಹಣದ ರೂಪದಲ್ಲಿ ಆ ದೇವಿಗೆ ತುಲಾಭಾರವನ್ನು ಹಾಕಿ ಹರಕೆ ಮಾಡ್ಕೊಂಡ್ರೆ ಖಂಡಿತವಾಗಿ ನೂರಕ್ಕೆ ನೂರರಷ್ಟು ಮಕ್ಕಳಾಗಿರ್ತಕ್ಕಂಥ ಒಂದು ಆ, ನಿದರ್ಶನಗಳು ತುಂಬಾ ಇದೆ. ಮತ್ತು ರೋಗ ರುಜಿನಗಳು ಯಾವುದೇ ಬಂದು ಇದು ಮಾಡತಕ್ಕಂಥ ಸಂದರ್ಭದಲ್ಲಿ ಅಷ್ಟೇ ಸ್ವಾಮಿನ ಹರಕೆ ಮಾಡ್ಕೊಂಡು ಇದು ಮಾಡಿದ್ರೆ ಆ ಕಾಯಿಲೆಗಳೆಲ್ಲ ಮೇಲಾಗ್ತಕ್ಕಂಥದ್ದು ಒಂದು ಜಾಸ್ತಿ ಆಗಿದೆ. ಇದು ವರ್ಷದಲ್ಲಿ ಮೊದಲನೇದಾಗಿ ಬರ್ತಕ್ಕಂತಹ ಚೈತ್ರ ಮಾಸದಲ್ಲಿ ಪಾಡ್ಯಮಿ ದಿವಸ ugadi ಹಬ್ಬ ಬರುತ್ತಲ್ಲ, ಆ ಹುಬಾ ugadi ಹಬ್ಬದಿಂದ ಇಲ್ಲಿ ಬ್ರಹ್ಮೋತ್ಸವಗಳೆಲ್ಲ ನಡೆಯೋಕೆ ಪ್ರಾರಂಭ ಆಗುತ್ತೆ. ನಾಳೆ ಮೊದಲನೇ ದಿನ ವರ್ಷ ಆರಂಭದಲ್ಲಿ ಉತ್ಸವದ ಪ್ರಾರಂಭ ಆಗುತ್ತೆ. ಮಾರನೇ ದಿವಸ ಬ್ರಹ್ಮೋತ್ಸವ, rathothsava, ವಿಶೇಷವಾಗಿರ್ತಕ್ಕಂಥ ಒಂದು rathothsava ನಡೆಯುತ್ತೆ. ಆ ದಿವಸ ಹಲವಾರು ಸಾಂಸ್ಕೃತಿಕ ಕಾರ್ಯಕ್ರಮಗಳೆಲ್ಲ ಅದೆಲ್ಲ ನಡೆಯುತ್ತೆ. ಮತ್ತು ವಿಶೇಷವಾಗಿ ಪಲ್ಲಕ್ಕಿ ಉತ್ಸವ. ಪಲ್ಲಕ್ಕಿ ಉತ್ಸವ ಅಂತ ಹೇಳಿದ್ರೆ ಮೂರನೇ ಪಲ್ಲಕ್ಕಿ ಉತ್ಸವ ಆಗುತ್ತೆ. ಅದು ವಿಜೃಂಭಣೆಯಾಗಿ ನಡೆಯುತ್ತೆ. ಈ ಸುತ್ತಮುತ್ತಲಿನ ಗ್ರಾಮಗಳಲ್ಲಿ ಇರ್ತಕ್ಕಂತ ಅವರು ವಿಶೇಷವಾಗಿ ಅವರ ಮನೆಗೆ ಬರ್ತಕ್ಕಂತ ಅವರ ಹೆಣ್ಣು ಮಕ್ಕಳು, ಹೆಣ್ಣು ಮಕ್ಕಳಿಗೆ ತವರು ಅಂತ ಹೇಳ್ಬೋದು ಇದನ್ನ. ತಪ್ಪದೆ ಖಂಡಿತವಾಗಿ ಎಲ್ಲಾ ಊರುಗಳಲ್ಲಿ ಎಲ್ಲಾ ಮನೆಗಳಲ್ಲಿ ಹೆಣ್ಣು ಮಕ್ಕಳು ಬಂದು ಸ್ವಾಮಿ ದರ್ಶನ ಮಾಡಿ ಹರಕೆ ಹೊತ್ತು ಹೋಗೋದೊಂದು ವಿಶೇಷವಾಗಿರ್ತಕ್ಕಂಥ ಒಂದು ಮೊದಲ ಅನಾದಿ ಕಾಲದಿಂದ ನಡೆದುಕೊಂಡು ಬಂದಿರತಕ್ಕಂಥ ಒಂದು ವಿಶೇಷವಾಗಿರ್ತಕ್ಕಂಥ ಒಂದು ಕಾರ್ಯಕ್ರಮ ಇದು. ಆ ಹೆಣ್ಣು ಮಕ್ಕಳು ತಪ್ಪದೆ ಬಂದು ಈ ದೇವರ ದರ್ಶನವನ್ನು ಮಾಡೇ ಮಾಡ್ತಾರೆ. ಅವರು ಬಂದು ಅವರ ಆ ಹರಕೆಯನ್ನ ಹೊತ್ಕೊಂಡು ಅವರು ಸುಮಾರು ಸಾವಿರಾರು ಜನಕ್ಕೆ ಹೇಳಿದ್ದಾರೆ, ಈ ತರ ನಾವು ಹೋಗಿದ್ದೀವಿ, ಆ ದೇವರ ಕೃಪೆಗೆ ಪಾತ್ರರಾಗಿದ್ದೀವಿ, ನಮ್ಗೆ ಮಕ್ಕಳಾಗಿದೆ, ನಮ್ಗೆ ಒಳ್ಳೇದಾಗಿದೆ, ನಮ್ಮ ಸಂಸಾರಗಳಲ್ಲಿ ಯಾವುದೇ ಕೆಟ್ಟ ಒಂದು ಇದು ನಡೆದ್ರೂ ಸಹ ಸರಿ ಹೋಗುತ್ತೆ ಅನ್ನೋ ಒಂದು ನಂಬಿಕೆ ನಮ್ಮ ಇದರಲ್ಲಿ ಗ್ರಾಮದಲ್ಲಿ ತುಂಬಾ ಜಾಸ್ತಿಯಾಗಿ ಬಂದು ಈ ತರ ನಡ್ಕೊಂಡು ಹೋಗ್ತಾ ಇದೆ. ಅನಾದಿ ಕಾಲದಲ್ಲಿ ಅಂದ್ರೆ ಮೊದಲು ಪಾತೂರು ಅಂತ ಒಂದಿತ್ತು. ಈ ಗ್ರಾಮ ಇಲ್ಲಿರ್ಲಿಲ್ಲ, ಹಿಂದ್ಗಡೆ ಇತ್ತು. ಅಲ್ಲಿ ಸುಮಾರು ಒಂದು ನೂರು ವರ್ಷ ಆಗಿರುತ್ತೆ. ಪ್ಲೇಗು ಕಾಲರ ಅಂತ ಅವು ಬಂದು ಊರೆಲ್ಲ ತುಂಬಾ ನಾಶವಾಗಿ ಹೊರಟೋಯ್ತು. ಸಾವಿರಾರು ಜನ ಸುತ್ತಮುತ್ತಲು ಇದ್ರೆಲ್ಲ ಸತ್ತೋಯ್ದ್ರಲ್ಲ. ಆ ಗ್ರಾಮವನ್ನ ಬಿಟ್ಟು ಆ ಗ್ರಾಮಕ್ಕೆ ಅಧಿದೇವತೆ ಈ ಊರಿನ ಪಶ್ಚಿಮದಲ್ಲಿ ಸುಗ್ಗಲಮ್ಮ ದೇವಿ ಒಂದು ಬೆಟ್ಟದ ಮೇಲೆ ನೆಲೆಸಿದ್ದಾರೆ. ಅದು ಕಾಲ ಯಾರಿಗೂ ಗೊತ್ತಿಲ್ಲ ಯಾವಾಗ ನೆಲೆಸಿದ್ದಾರೆ ಅಂತ. ಈ ಸುತ್ತಮುತ್ತಲ ಗ್ರಾಮಗಳಲ್ಲಿ ಪಾಳ್ಯಗಾರರು ಇವರೆಲ್ಲ ಬಂದು ಏನಕ್ಕಾದ್ರೆ ಕಾರ್ಯಕ್ರಮಕ್ಕೆ ಹೋಗ್ಬೇಕು ಅಂದ್ರೆ, ಅವರು ಯಾವ್ದೋ ಒಂದು ವಿಜಯಾತ್ರೆಗೆ ಹೋಗ್ಬೇಕು ಅಂದ್ರೆ ಆ ದೇವಿ ದರ್ಶನ ಮಾಡಿ ಆ ಮತ್ತೆ ಬೇತ್ಮಲದಲ್ಲಿ ಪಂಚಲಿಂಗ ದರ್ಶನ ಮಾಡ್ತಾರೆ. ಅಲ್ಲಿ ಮಾಡ್ಕೊಂಡು ಬಂದು ಈ ದೇವಿ ದರ್ಶನ ಮಾಡಿ ಪೂರ್ವ ದಿಕ್ಕಿಗೆ ತನ್ನ ಪ್ರಯಾಣವನ್ನು ಬೆಳೆಸಿ ಮಾಡ್ತಾ ಇದ್ರು ಒಂದು ಪ್ರತೀತಿ ಇದೆ, ಹೇಳ್ತಾ ಇದ್ರು. ಆ ಊರು ಪಾತೂರು ಅನ್ನೋದು ಪ್ಲೇಗ್ ಬಂದು ಊರೆಲ್ಲ ಇದ ನಾಶ ಆಯ್ತಲ್ಲ, ಹೊಸದಾಗಿ ಊರನ್ನ ಸ್ಥಾಪನೆ ಮಾಡಿ ಆ ಬೆಟ್ಟದ ಮೇಲೆ ಇರ್ತಕ್ಕಂತ hulkuru ಗ್ರಾಮ ದೇವತೆ ಆಗಿರ್ತಕ್ಕಂಥ sathyamma suggalamma ದೇವಿಯನ್ನ ಇಲ್ಲಿ ಬಂದು ಪ್ರತಿಷ್ಠಾಪನೆ ಮಾಡಿ ಇವಾಗ ಅಲ್ಲಿ ಮುಂದೆ ಅಲ್ಲೇ ಇದೆ ಪೂಜೆ. ಫಸ್ಟ್ ಅಲ್ಲಿ ಪಾಲಾರ ನದಿ ದಡದಲ್ಲಿದೆ, ತುಂಬಾ ಪ್ರಕೃತಿಮಯವಾಗಿದ್ದಾರೆ. ಅಲ್ಲಿ ಮೊದಲನೇ ಪೂಜೆ ಆಗಿ ಅಲ್ಲಿಂದ ಪೂಜೆ ಸಾಮಗ್ರಿ ಎಲ್ಲ ತಗೊಂಡು ಬಂದು ಇಲ್ಲಿ ರಥೋತ್ಸವಕ್ಕೆ ಪೂಜೆ ಮಾಡಿದ್ರೆ ರಥಾರೋಹಣ ಆಗುತ್ತೆ. ಅಲ್ಲೂ ಮೊದಲಿಂದ ಬಂದಿರತಕ್ಕಂಥ ಒಂದು ಪದ್ಧತಿ ಇತ್ತು. ಅದನ್ನ ನಡೆದ್ರೇನೆ ಇಲ್ಲಿ rathothsava ಪ್ರಾರಂಭ ಆಗುತ್ತೆ ಒಂದು ನಂಬಿಕೆ ನಮ್ಮಲ್ಲಿ ಬಂದಿದೆ. ಆ ದೇವರಿಗೆ ಮೊದಲನೇ ಇದಾಗಿ ಮತ್ತೆ ಇಲ್ಲಿ ಎಲ್ಲಾ ಕಾರ್ಯಕ್ರಮಗಳು ನಡಿ ಶ್ರೀರಾಮನವಮಿಯವರೆಗೂ ನಡೆಯುತ್ತೆ ಕಾರ್ಯಕ್ರಮಗಳೆಲ್ಲ. ವಿಶೇಷವಾಗಿ ಎಲ್ಲಾ ಉತ್ಸವಗಳು ನಡೀತಾನೆ ಇರುತ್ತೆ. ಇದು ಒಂದು ವಿಶೇಷವಾಗಿರ್ತಕ್ಕಂಥ ಒಂದು ಹಬ್ಬ ನಮ್ಗೆ ಈ ಸುತ್ತಮುತ್ತಲಿನ ಗ್ರಾಮದಲ್ಲೇ ವಿಶೇಷವಾಗಿರ್ತಕ್ಕಂಥ ಹಬ್ಬ ಇದು. ಇಲ್ಲಿನ ಒಂದು ಕ್ಷೇತ್ರ ಮಹಿಮೆ. ಭೇದವಿಲ್ಲದೆ ಎಲ್ಲರೂ ಸಮಾನವಾಗಿ ರಥವನ್ನ ದೇವರನ್ನ ಹೊತ್ತು ತರ್ತಕ್ಕಂಥ ಒಂದು ಪದ್ಧತಿ ನಮ್ಮಲ್ಲಿ ಆಚರಣೆ ಇದೆ. ಯಾವುದೇ ಭೇದ ಭಾವ ಇಲ್ಲ. ಇವ್ರು ಅವರು ಇವರು ರಥವನ್ನು ಇವ್ರು ಎಳಿಬೇಕು ಅನ್ನೋದಿಲ್ಲ. ಮೊದಲಿನಿಂದ ಇದು ಕಡೆಯವರೆಗೂ ಅಷ್ಟೇ, ಎಲ್ಲಾ ಜಾತಿಯವರು ಸಹ ಒಳಗಡೆ ಬಂದು ದೇವರನ್ನು ಪ್ರಾರ್ಥನೆ ಮಾಡಿ, ದೇವರ ಪೂಜಾ ಕಾರ್ಯಕ್ರಮಗಳು ಮಾಡಿ, ರಥೋತ್ಸವದಲ್ಲಿ ಇಟ್ಟು ಎಲ್ಲರೂ ಸಹ ಒಂದೊಂದು ಕೈ ಹಾಕಿ ದೇವರ ರಥಾರೋಹಣ ಮಾಡೋದು, ದೇವರ ಕಾರ್ಯಕ್ರಮ ನೆರವೇರಿಸತಕ್ಕಂಥ ಒಂದು ಪದ್ಧತಿ ಇಲ್ಲೇ ಬಂದಿದೆ.
ಹುಲ್ಕೂರು ಗ್ರಾಮ ಪಂಚಾಯಿತಿಯ ಹುಲ್ಕೂರು ಗ್ರಾಮದ ಕೇಂದ್ರ ಸ್ಥಾನದಲ್ಲಿ ಸತ್ಯಮ್ಮ ಸುಗ್ಗಲಮ್ಮ ದೇವಿಯ ಒಂದು ಜಾತ್ರೆಯನ್ನ ಚಂದ್ರಮಾನ ಯುಗಾದಿಯಿಂದ ಶ್ರೀರಾಮನವಮಿವರೆಗೂ ಜಾತ್ರೆಯನ್ನ ನಾವು ಮಾಡ್ತೀವಿ. ಈ ಗ್ರಾಮದಲ್ಲಿ ವಿಶೇಷ ಏನಪ್ಪಾ ಅಂತಂದ್ರೆ, ಗ್ರಾಮದವರೇ ಪ್ರತಿ ಮನೆಗೆ ಇಷ್ಟು ಅಂತ ನಾವು ವರವ ಅಂತಾರೆ, ಒಂದು ಚಂದ ರೂಪದಲ್ಲಿ ಹಣವನ್ನ ಈಕ್ವಲ್ ಆಗಿ ಮೇಲು ಕೀಳು ಅನ್ನೋದಿಲ್ಲದೆ ಎಲ್ಲರೂ ಒಂದು ಸಮವಾಗಿ ಹಣವನ್ನ ಕ್ರೋಢೀಕರಿಸಿ ಯಾರ ಹತ್ರನೂ ನಾವು ಹೋಗದೆ ಸುಮಾರು ನೂರಾರು ವರ್ಷಗಳಿಂದ ಯಾವ ರಾಜಕಾರಣಿನೂ ಬರೋದಿಲ್ಲ, ಬೇರೆ ಗ್ರಾಮದವ್ರು ಬಂದು ನಮ್ಗೆ ಯಾರೂನು ಸಹಾಯ ಮಾಡುವುದಿಲ್ಲ. ಬಂದವ್ರು ಏನಾದ್ರೂ ಉಂಡಿಯಲ್ಲಿ ಮಾತ್ರ ಹಣ ಹಾಕ್ಬಿಟ್ಟು ಹೋಗ್ಬೇಕೆ ಹೊರತು ನಮ್ಮ ಜಾತ್ರೆಯಲ್ಲಿ ನಮ್ಮ ಊರಿನವರೇ ನಾವು ಪಾಲ್ಗೊಂಡು ನಾವೆಲ್ಲರೂ ಸಹ ಒಗ್ಗಟ್ಟಾಗಿ ಇದುವರೆಗೂ ಯಾವುದೇ ಒಂದು ಅಡಚಣೆ ಆಗದಂತೆ ಸುಮಾರು ನೂರ್ ನೂರೈವತ್ತು ವರ್ಷಗಳಿಂದ ಈ ಆಚರಣೆಯನ್ನ ಮಾಡ್ಕೊಂಡು ಬರ್ತಾ ಇದ್ದೀವಿ. ಆದ್ರಿಂದಾನೇ ದೇವಿಯಲ್ಲಿ ಸತ್ಯ ಇರೋದ್ರಿಂದ ಈ ಸತ್ಯ ಕಾಲದಲ್ಲಿ ಈ ತರ ನಡ್ಕೊಂಡು ಹೋಗ್ತಾ ಇದೆ ಅಂತಂದ್ರೆ ನಮ್ಮ ಊರಿನಲ್ಲಿ ಇರ್ತಕ್ಕಂಥ ಒಂದು ಒಗ್ಗಟ್ಟು. ಜಾತ್ರೆ ಮೂವತ್ತಕ್ಕೆ ಪ್ರಾರಂಭ ಆಗುತ್ತೆ. ಮೊದಲನೇ ದಿವಸ ಉತ್ಸವಗಳು ಹರಿಕತೆ ಇರುತ್ತದೆ. ಎರಡನೇ ದಿವಸ ವಿಶೇಷವಾಗಿ ಸಾವಿರಾರು ಜನ ಭಕ್ತಾದಿಗಳು ಬರ್ತಾರೆ. ಬ್ರಹ್ಮ ರಥೋತ್ಸವಕ್ಕೆ ಹರಕೆ ಕಟ್ಕೊಂಡು ಅದು rathotsava ನಡೆಯುತ್ತೆ. ನಂತರ ರಾತ್ರಿ ನಾವು ಆರ್ಕೆಸ್ಟ್ರಾ ಕಾರ್ಯಕ್ರಮವನ್ನ ಬೆಂಗಳೂರಿನ ನ್ಯೂ ರಾಜ್ ಇವೆಂಟ್ಸ್ ಅವ್ರ ಕಡೆಯಿಂದ ಎಲ್ಲರೂ ಸೇರಿ ಊರಿನವರು ಇಟ್ಕೊಂಡಿದೀವಿ. ಅದಕ್ಕೆ ಎಲ್ಲರೂ ಈ ಸುತ್ತಮುತ್ತಲಿನ ಗ್ರಾಮ ಗ್ರಾಮಸ್ಥರು ಬಂದು ಪಾಲ್ಗೊಳ್ಬೇಕಂತ ನಮ್ಮ ಗ್ರಾಮಸ್ಥರ ಪರವಾಗಿ ನಾವು ಮನವಿಯನ್ನ ಮಾಡ್ತಾ ಇದೀವಿ. ಮತ್ತೆ ಮೂರನೇ ದಿವಸ ಪುಷ್ಪ ಪಲ್ಲಕ್ಕಿ ಇರುತ್ತೆ. ಅವತ್ತು ಸಹ ನಯಂಡಿ ಬ್ಯಾಂಡ್ ಉತ್ಸವ ಇದೆಲ್ಲ ಕಾರ್ಯಕ್ರಮಗಳಿರ್ತದೆ. rathotsava ದಿವಸ ವೀರಗಾಸೆ, ಡೊಳ್ಳು ಕುಣಿತ ಈ ರೀತಿ ಕಾರ್ಯಕ್ರಮಗಳು ವಿಜೃಂಭಣೆಯಿಂದ ನಡೀತದೆ. ಎಲ್ಲಾ ಭಕ್ತಾದಿಗಳು ಎಲ್ಲರೂ ಬಂದು ಈ ಜಾತ್ರೆಯಲ್ಲಿ ಪಾಲ್ಗೊಳ್ಬೇಕಂತ ನಮ್ಮ ಗ್ರಾಮಸ್ಥರ ಪರವಾಗಿ ನಾವು ಮನವಿಯನ್ನು ಮಾಡ್ತಾ ಇದ್ದೀವಿ. ಧನ್ಯವಾದಗಳು.
ಸುಮಾರು ನಮಗೆ ಒಂದು ಇಪ್ಪತ್ತು ವರ್ಷ ಇದ್ದಾಗಿಂದ ನಮ್ಗೆ ಜ್ಞಾಪಕ ಇದು. ಮೊದಲು ರಥದ ಚಕ್ರ, ಇದು ಎತ್ತಿನ ಗಾಡಿ ಚಕ್ರಗಳು ಕಟ್ಕೊಂಡ್ಬಿಟ್ಟು ಬಿದಿರು ಗೊಂಬೆಗಳು ನಿಲ್ಸ್ಕೊಂಡ್ಬಿಟ್ಟು rathotsava ಕೊಡ್ತಾ ಇದ್ರು ನಮ್ಮ ತಂದೆಯವ್ರ ಕಾಲದಲ್ಲಿ. ಆವಾಗ ಅವಾಗ ಸದ್ಯಕ್ಕೆ ಕಟ್ಕೊಳ್ಳೋದು ಮತ್ತೆ ಬಿಚ್ಚಾಕೋದು ಇದು ಮಾಡ್ಕೊಂಡು ಸಿಂಪಲ್ ಆಗಿ ಈ ಇದಕ್ಕೆಲ್ಲ ಅಲಂಕಾರಕ್ಕೆಲ್ಲ ಈ ರಾಗಿ ತರ ಗುಬ್ಬ ಅಂತಾರಲ್ಲ ಅದು ತುಂಬಿಸ್ಕೊಂಡ್ಬಿಟ್ಟು ಕೊಡ್ತಾ ಇದ್ದಿದ್ದು. ಮುಂಚೆಯಿಂದ ವಾಸದ ಸ್ಥಳ ಬಂದ್ಬಿಟ್ಟು ಮೂಲ ವಿಗ್ರಹ ಸತ್ಯಮ್ಮ ಅಂತ ಹೇಳ್ಬಿಟ್ಟು ಅಲ್ಲಿರೋದು ಕುಪ್ರಾಳ್ಗುಟ್ಟೆ ಅಂತ ಹೇಳ್ಬಿಟ್ಟು ಕೆರೆ ಪಕ್ಕದಲ್ಲಿದೆ. ಆಮೇಲೆ ಇದು ಊರು ದೇವತೆ ಸತ್ಯಮ್ಮ ಅಂತ ಹೇಳ್ಬಿಟ್ಟು.
ಹ್ಮ್, ಸರಿ. ಅವಾಗಿಂದನೂ ನಮ್ಮೂರಲ್ಲಿ ಯಾವುದೇ ರಾಜಕೀಯ ಬರಲಿ, ಯಾವುದೇ ಪಾರ್ಟಿಗಳಿರ್ಲಿ, ಊರು ವ್ಯವಹಾರದಲ್ಲಿ ಮಾತ್ರ ಯಾರೂ ಬಿಟ್ಕೊಡಲ್ಲ. ಒಂದು ತಾಯಿ ಮಕ್ಕಳಿಗೆ ಎಲ್ಲ ಒಗ್ಗೂಡಿ ಎಲ್ಲ ಭಾರಿ ವಿಜೃಂಭಣೆಗೆ ನಮ್ಮ ಈ ಪಕ್ಕದ ಸುತ್ತಮುತ್ತ ಹಳ್ಳಿಗಳಿಗೆಲ್ಲ ವಿಜೃಂಭಣೆಗೆ ವಿಶೇಷವಾಗಿ ನೆರವೇರಿಸ್ತೇವೆ. ಸುಮಾರು ಒಂದು ನೂರಾರು ಹಳ್ಳಿಗಳಿಂದ ದೀಪಗಳು ಎತ್ಕೊಂಡ್ ಬರ್ತವೆ ನಮ್ಮ ರಥೋತ್ಸವಕ್ಕೆ. ಸರಿ, ಆ ತಾಯಿ ಅವ್ರಿಗೆ ಕೋರ್ಕೊಂಡಿದ್ದ ಹರಕೆಗಳು ತೀರಿಸ್ತಾರೆ. ಮಕ್ಕಳಾಗದೇ ಇರೋರ್ಗೆ ಮಕ್ಕಳಾಗೋದು, ಇನ್ನೇನಾದ್ರೂ ಮದುವೆಗಳಾಗದಿರೋರಿಗೆ ಬೇಡಿಕೆಗಳು ಹರಕೆ ಹೊತ್ಕೊಳ್ತಾರೆ. ಸರಿ, ಅದನ್ನ ಹರಕೆ ಎಲ್ಲ ಈಡೇರಿಸ್ತಾರೆ ಅಂತ ಒಂದು ನಂಬಿಕೆ.
ನಮ್ಮ ಗ್ರಾಮದಲ್ಲಿ ಚಂದ್ರಮಾನ ಯುಗಾದಿ ನಂತರ rathotsava ನಡೆಯುತ್ತೆ. ಮೊದಲಿಗೆ rathotsava ಯಾವ ರೀತಿ ನಡೀತೈತೆ ಅಂತಂದ್ರೆ, ಎತ್ತಿನ ಗಾಡಿ ಚಕ್ರಗಳನ್ನ ಜೋಡಿಸ್ಕೊಂಡು ಅದಕ್ಕೆ ಮರದ ದಿಬ್ಬೆಗಳನ್ನ ಒಂದ್ರ ಮೇಲೆ ಒಂದು ಜೋಡಿಸಿ ಅದಕ್ಕೆ ಪುಷ್ಪಾಲಂಕಾರ ಮಾಡಿ ನಾವು rathotsava ಮಾಡ್ತಾ ಇದ್ವಿ. ನಮ್ಮ ಗ್ರಾಮದವರೇ ಆದಂತ ಎಚ್ ಟಿ ಕೃಷ್ಣಪ್ಪ ಅಂತ ಅವರು ಡಿ ವೈ ಎಸ್ ಪಿ ಆಗಿ ಎಸ್ ಪಿ ಆಗಿ ರಿಟೈರ್ಡ್ ಆದ್ರು. ಅವರು ಡಿ ವೈ ಎಸ್ ಪಿ ಆಗಿರ್ತಕ್ಕಂಥ ಸಮಯದಲ್ಲಿ ಶಿವಮೊಗ್ಗದಲ್ಲಿ ಅವರು ಕನಸಲ್ಲಿ ದೇವಿ ಅವ್ರಿಗೆ ಬಂದು ಹರಕೆ ಕಟ್ಕೊಂಡ್ರು. ಅವರು ಕನಸಲ್ಲಿ ದೇವಿ ಬಂದು ಅವ್ರು ಹರಕೆ ಕಟ್ಕೊಂಡು, ಈ ದೇವಿಗೆ ನಾನೇನಾದ್ರೂ ಹರಕೆ ತೀರಿಸ್ಬೇಕು ಅಂತ ಅವರು ಆ ಕಡೆ ಶಿವಮೊಗ್ಗ ಮತ್ತೆ ಸಾಗರ ಆ ಕಡೆ ಎಲ್ಲ ಈ ಹೊನ್ನೆ ಮತ್ತೆ ಟೀಕು ಈ ತರ ಮರಗಳದ್ದು ಇದೆಲ್ಲ ಅಲ್ಲೇ ರಥೋತ್ಸವದ್ದು ಇದೆಲ್ಲ ಮಾಡಿಕೊಂಡು ಇಲ್ಲಿ ಬಂದು ಗ್ರಾಮದಲ್ಲಿ ಜೋಡಿಸಿ ಒಂದು ವಿಜೃಂಭಣೆಯಾದಂತ ಒಂದು ಒಳ್ಳೆ ಆಕರ್ಷಣೀಯ ಒಂದು ರಥವನ್ನ ಕೊಡುಗೆಯಾಗಿ ನಮ್ಮ ದೇವಸ್ಥಾನಕ್ಕೆ ಕೊಟ್ಟಿದ್ದಾರೆ. ಈ ರೀತಿ ದೇವಿ ಒಬ್ಬೊಬ್ಬರಿಗೆ ಒಂದೊಂದು ರೂಪದಲ್ಲಿ ಕನಸಲ್ಲಿ ಬಂದು ಅವರು ಹರಕೆಗಳನ್ನ ತೀರಿಸ್ಕೊಂಡು ಇಷ್ಟು ದೊಡ್ಡ ಮಟ್ಟದಲ್ಲಿ ನಮ್ಮ ಜಾತ್ರೆ ನಡೆಯೋದಕ್ಕೆ ಕಾರಣಕರ್ತರಾಗಿದ್ದಾರೆ ಅಂತ ಹೇಳೋದಕ್ಕೆ ನಾನು ಬಯಸ್ತೀನಿ.
ಒಂದು ಇಪ್ಪತ್ತೈದು ಇರ್ತೀನಿ.
ಎಷ್ಟು ವರ್ಷ ಆಯ್ತು ರಥ?
ಅವಾಗ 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 ಹಂಗಿತ್ತು ಸರ್, ಇವಾಗ ಹೆಂಗ್ ಯಾವ ರೀತಿ ಚೇಂಜ್ ಆಗಿದೆ ಅಂತ?
ಅದೇ ಅಲ್ಲ, ನೀವು ಅದನ್ನ ಬಂದು ರಥೋತ್ಸವ ದಿವಸ ನೋಡಿದ್ರೆ ಗೊತ್ತಾಗತ್ತೆ, ತುಂಬಾ ಚೆನ್ನಾಗಿದೆ rathotsava.
ಬೇಕಾದ್ರೆ ಅದು.
ಆ ಇದು ಒಂದು ಇಪ್ಪತ್ತ ಹೊಸ rathotsava ಬಂದಿದ್ದು ಒಂದು ಇಪ್ಪತ್ತು ಇಪ್ಪತ್ತೈದು ವರ್ಷ ಆಯ್ತು.